ನಮ್ಮ ಹೆಸರು ಶ್ರೀ ಗುರು ವೆಂಕಪ್ಪಯ್ಯ ಒಡೆಯರ್ ಮಹಾಸ್ವಾಮಿಗಳು. ಈ ಕ್ಷೇತ್ರದ ವಂಶ ಪಾರಂಪರ್ಯ ಕಪಿಲಮುನಿ ಗುರುಪೀಠದ ಗುರುಗಳಾಗಿ, ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ಇಲ್ಲಿ ಕರ್ತವ್ಯಗಳನ್ನು ನಿರ್ವಹಿಸ್ತಾ ಇದ್ದೇವೆ. ಧಾರ್ಮಿಕ ಪರಂಪರೆಗಳ ಸೇವೆಗಳನ್ನು ಮಾಡ್ತಾ ಇದ್ದೇವೆ.
ಸರ್, ಅದೇ ಇವಾಗ ಕಾರ್ಣಿಕ ತುಂಬಾ ಹೆಸರುವಾಸಿ ಇಡೀ ಇಂಡಿಯಾದಲ್ಲಿ ಅಥವಾ ಜಗತ್ತಲ್ಲೇ. ಸೊ ಅದು ಕಾರ್ಣಿಕ ಹೆಂಗೆ ಹುಟ್ಟಿತು, ಅದ್ರದ್ದು ಹಿಸ್ಟ್ರಿ ಏನಾದರೂ ಹೇಳಿದರೆ ಸೊ ಭಾಳ ಜನಕ್ಕೆ ಹೆಲ್ಪ್ ಆಗಿ ತಿಳ್ಕೊಂಡಂಗೆ ಆಗುತ್ತೆ.
ಇಲ್ಲಿ mylara lingeshwara ಭೂಲೋಕಕ್ಕೆ ಬರಬೇಕಾದ್ರೆ 7 ಕೋಟಿ ದೇವಾನುದೇವತರ ಸಮೇತ ಬಂದು ಕರಿಯಾಲದಲ್ಲಿ ಮೊದಲನೇ ಪಾದಾರ್ಪಣೆಯನ್ನು ಮಾಡಿ 11 ದಿನಗಳ ಕಾಲ ಯುದ್ಧವನ್ನು ಮಾಡಿ ರಾಕ್ಷಸರ ಮಲ್ಲಾಸುರ ಮಣಿಕಾಸುರ ಎಂಬ ರಾಕ್ಷಸರನ್ನು ಸಂಹಾರ ಮಾಡೋಕ್ಕಾಗಿಯೇ ಸ್ವಾಮಿ ಇಲ್ಲಿ ಅವತಾರವನ್ನು ತಾಳಬೇಕಾಯಿತು. ಬಲಿಚಕ್ರವರ್ತಿ ಮಕ್ಕಳಾಗಿರ್ತಕ್ಕಂಥ ಮಲ್ಲಾಸುರ ಮತ್ತು ಮಣಿಕಾಸುರರನ್ನು 11 ದಿನಗಳ ಕಾಲ ಯುದ್ಧವನ್ನು ಮಾಡಿ 11ನೇ ದಿನ ಬೆಳಗಿನ ಜಾವ 5 ಗಂಟೆಗೆ ರಾಕ್ಷಸರ ಸಂಹಾರವನ್ನು ಈಗಾಗಲೇ ನಾವು ಮಾಡಿದ್ದೇವೆ. ಪ್ರತಿ ವರ್ಷ ಆ ತ್ರೇತಾಯುಗದಲ್ಲಿ ನಡೆದಿರ್ತಕ್ಕಂಥ ಆ ಒಂದು ಯುದ್ಧದ ಒಂದು ಪ್ರಸಂಗವನ್ನು ಸಾಂಕೇತಿಕವಾಗಿ ಇವತ್ತಿಗೂ ಕೂಡ ಇದನ್ನು ಕ್ಷೇತ್ರದಲ್ಲಿ ಉಳಿಸ್ಕೊಂಡು ಬಂದಿದ್ದೇವೆ. ಇವತ್ತು ರಥಸಪ್ತಮಿಯಿಂದ ಯುದ್ಧ ಪ್ರಾರಂಭ ಮಾಡಿದ್ದು, ಇವತ್ತು ಬೆಳಗಿನ ಜಾವ ರಾಕ್ಷಸರದು 11ನೇ ದಿನದಲ್ಲಿ 5 ಗಂಟೆಗೆ ಸಂಹಾರ ಮಾಡಿ ಗುರುಗಳು ದೇವರ ಪ್ರತಿನಿಧಿಗಳಾಗಿ ದೇವರು ಮತ್ತು ಹೆಗ್ಗಪ್ಪ, mylara lingeshwara, ಗಂಗೆ ಮಾಳಮ್ಮ ಎಲ್ಲರೊಂದಿಗೂ ನಾವು ಮೌನ ಮೆರವಣಿಗೆಯಲ್ಲಿ ಹೋಗಿ ಗುಪ್ತ ಮೌನ ಸವಾರಿಯನ್ನು ಮಾಡಿ ಟೆಂಕನ ಮರಡಿಯಲ್ಲಿ ಆ ರಾಕ್ಷಸರನ್ನು ಸಂಹಾರ ಮಾಡಿದ್ದೇವೆ. ಆ ಸಾಂಕೇತಿಕವಾಗಿ ಈ ಮೈಲಾರ ಕ್ಷೇತ್ರದಲ್ಲಿ ಈ ರಾಕ್ಷಸರ ಹಾವಳಿ ಇವತ್ತಿನವರೆಗೂ ಮುಕ್ತಾಯ ಭಾಳ ತೊಂದರೆ ಆಗ್ತಾಯಿತ್ತು, ಕಷ್ಟದಲ್ಲಿದ್ವಿ, ಅವರ ಅಂತ್ಯ ಆಗಿದೆ. ತದನಂತರದಲ್ಲಿ ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಮಾನವರಿಗೂ ಒಂದು ಸಂದೇಶವನ್ನು ನೀಡಬೇಕಂತೇಳಿ ಕಪಿಲ ಮಹಾಮುನಿಗಳು ಗೋಮುನಿ ಅವರಿಗೆ ಹೇಳ್ತಾರೆ. ಆ ಕಪಿಲ ಮಹಾಮುನಿಗಳ ಆಜ್ಞಾ ಪ್ರಕಾರ ಗೋಮುನಿ ಸಂತತಿಯವರಾಗಿರ್ತಕ್ಕಂಥ ನಮ್ಮಗಳಿಂದ ಇವತ್ತು ಗೊರವಯ್ಯಗಳು ಅಂತಕ್ಕಂಥವ್ರಿಗೆ ಏನು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ, ಅವರಿಗೆ ದೀಕ್ಷೆಯನ್ನು ಕೊಡ್ತಕ್ಕಂಥ ಗುರುಪೀಠ ಇದು. ಗೊರವಯ್ಯಗಳು ಎಲ್ಲರಿಗೂ ನಾವು ಕಪಿಲ ಮಹಾಮುನಿಗಳ ಗುರುಪೀಠನೇ ಇಲ್ಲಿ ಗುರುಗಳಾಗಿ ದೀಕ್ಷೆ ಮೋಕ್ಷಗಳನ್ನು ಕೊಟ್ಕೊಂಡು ಬಂದಿರತಕ್ಕಂಥದ್ದು. ಅದರಲ್ಲಿ ಇವತ್ತು ದೇವರ ಪ್ರತಿನಿಧಿಗಳಾಗಿ ಅಶ್ವಾರೂಢರಾಗಿ ಮೈಲಾರ ಲಿಂಗ ದೇವಸ್ಥಾನದಿಂದ ನಾವು ಟೆಂಕನ ಮರಡಿಗೆ ಹೋಗಿ ಅಲ್ಲಿ ಉಪವಾಸ ವ್ರತದಲ್ಲಿರ್ತಕ್ಕಂಥ ಗೊರವಯ್ಯನವರಿಗೆ ಕಪಿಲಮುನಿ ಗುರುಪೀಠದಿಂದ ಭಂಡಾರ ಆಶೀರ್ವಾದವನ್ನು ಮಾಡಿ ಕಾರಣಕ್ಕೆ ಹೇಳಲಿಕ್ಕೆ ಅಪ್ಪಣೆಯನ್ನು ಕೊಟ್ಟ ನಂತರ ಒಂದು ವರ್ಷದ ಭವಿಷ್ಯವನ್ನು ನುಡಿತಕ್ಕಂಥದ್ದು ಈ ಕ್ಷೇತ್ರದಲ್ಲಿ ನಡ್ಕೊಂಡ್ಬಂದಿದೆ. ಆ ಪ್ರಕಾರವಾಗಿ 2025ನೇ ಇಸ್ವಿಯ ಜಾತ್ರೆಯಲ್ಲಿ ಮೈಲಾರಲಿಂಗೇಶ್ವರನ ಕಾರ್ಣಿಕೋತ್ಸವ ನಡೆಯಲಿದೆ. ಇಂದು ಸಂಜೆ 5:30ಕ್ಕೆ ಆ ಕಾರ್ಣಿಕೋತ್ಸವ ಜರುಗಲಿದೆ. ಅಲ್ಲಿ ಗೊರವಯ್ಯನವರು ಏನು ನುಡಿತಾರೆ ಆ ಒಂದು ಸಾಂಕೇತಿಕವಾಗಿ ಭವಿಷ್ಯದ ವಾಣಿ ಅಂತಲೇ ಇಡೀ ರಾಜ್ಯದ ತುಂಬ, ಇಡೀ ದೇಶದ ತುಂಬ ಎಲ್ಲ ಭಕ್ತರು ತಮ್ಮ ತಮ್ಮ ಭಾವನೆಯಂತೆ ಅದನ್ನು ಅರ್ಥ ಮಾಡಿಕೊಂಡು ತಮ್ಮ ತಮ್ಮ ಕಾಯಕಗಳನ್ನು ಮಾಡ್ತಕ್ಕಂಥದ್ದು ವರ್ಷ ಪೂರ್ತಿ ನಡೀತಕ್ಕಂಥದ್ದಿದೆ. ಹೀಗಾಗಿ ಕಪಿಲ ಮಹಾಮುನಿಗಳ ಸಂತತಿಯವರೇ ಇವತ್ತು ನಾವು ಗುರುಗಳಾಗಿ, ಪೀಠಾಧಿಪತಿಗಳಾಗಿ ಇವತ್ತು ನಾವು 18ನೇ ತಲೆಮಾರಿನವರು ಅಂತ ಹೇಳಿ ನಮ್ಮಲ್ಲಿರ್ತಕ್ಕಂಥ ದಾಖಲೆಗಳಿಂದ ಕಂಡು ಬರ್ತಾ ಇದೆ. ಆ ಒಂದು ಪರಂಪರೆಯನ್ನು, ಧಾರ್ಮಿಕ ವಿಧಿವಿಧಾನಗಳನ್ನು ನಾವಿಲ್ಲಿ ಇವತ್ತಿಗೂ ಚಾಚು ತಪ್ಪದೆ ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಈ ಕಾರ್ಣಿಕದ ಮಹಿಮೆ ಪ್ರತಿಯೊಬ್ಬರಿಗೂ ಈ ಭವಿಷ್ಯ ನುಡಿಯೋದ್ರಲ್ಲಿ ಅಪಾರ ನಂಬಿಕೆಯನ್ನು, ಭಕ್ತಿ ಶ್ರದ್ಧೆಯನ್ನು ಇಟ್ಕೊಂಡು ಬರ್ತಕ್ಕಂಥ ಇದೊಂದು ಪುಣ್ಯಕ್ಷೇತ್ರ. ವರ್ಷದಲ್ಲಿ ಒಂದು ಸರಿ ನುಡಿತಕ್ಕಂಥ ಕಾರ್ಣಿಕೋತ್ಸವ ಅದರಂತೆಯೇ ಎಲ್ಲ ಸದ್ಭಕ್ತರಿಗೂ ಇಡೀ ದೇಶಕ್ಕೇ ಮುನ್ಸೂಚನೆಯನ್ನು ಕೊಡ್ತಕ್ಕಂಥ ಒಂದು ನುಡಿ ಇದು. ಅದನ್ನೇ ನಾವು ಮೈಲಾರಲಿಂಗೇಶ್ವರನ ವಾಣಿ ಅಂತ ಹೇಳಿ ಎಲ್ಲರೂ ಸ್ವೀಕರಿಸ್ಕೊಂಡು ಈ ವರ್ಷ ಯಾವ ರೀತಿ ಬದುಕಬೇಕು, ಯಾವ ರೀತಿ ಮಳೆ ಬೆಳೆ, ರೈತರು ಯಾವ ರೀತಿ ಬೀಜಗಳನ್ನು ಬಿತ್ತಬೇಕು, ಈ ಸರಿ ಸುಖ ಆಗುತ್ತೋ ಇಲ್ಲ ಕಷ್ಟ ಆಗುತ್ತೋ ಅಂತಕ್ಕಂಥದ್ದನ್ನು ಅವರೆಲ್ಲರೂ ಆ ಒಂದು ಕಾರ್ಣಿಕದ ನುಡಿಯಿಂದಲೇ ಅರ್ಥ ಮಾಡಿಕೊಂಡು ಮುಂದಿನ ಬೆಳವಣಿಗೆಗಳನ್ನು ಅವರು ಮಾಡಲಿಕ್ಕೆ ಈ ಒಂದು ಭವಿಷ್ಯದ ವಾಣಿ ಇಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದನ್ನು ತಿಳಿಸ್ತಾ ಇದ್ದೇವೆ.
ಸರ್, ಇದು ಇನ್ನೊಂದು, ಇವಾಗ ಅವ್ರಿಗೆ ಕಾರ್ಣಿಕ ಹೇಳ್ತಾರಲ್ವ, ಅವ್ರಿಗೆ ಹೆಂಗೆ ಅದು ಗೊತ್ತಾಗುತ್ತೆ? ಅದು ಇದೇ ಹೇಳ್ಬೇಕಂತ ಹೆಂಗೆ ಗೊತ್ತಾಗುತ್ತೆ?
ಇಲ್ಲ, ಇದು ದೈವವಾಣಿ. ಅಲ್ಲೇನು ಬಿಲ್ ಏರ್ತಾರೆ, ಮೈಲಾರಲಿಂಗಪ್ಪನ ಗುರುಗಳಾಗಿ ಶಿಷ್ಯರನ್ನು ನಾವು ಆಶೀರ್ವಾದ ಮಾಡಿ ಅಪ್ಪಣೆ ಕೊಟ್ಟು ಜುಬ್ಬ ಚಪರಿಸಿದ ತಕ್ಷಣ 11 ದಿನಗಳ ಕಾಲ ಉಪವಾಸದಲ್ಲಿರ್ತಕ್ಕಂಥ ಗೊರವಯ್ಯನವರು ಅಲ್ಲಿ ಮೈಲಾರಲಿಂಗನ ಆಶೀರ್ವಾದ, ಗುರುಬಲ ಮತ್ತು ಭಂಡಾರದ ಒಂದು ಶಕ್ತಿ ಅಂದರೆ ಅವರಿಗೆ ಒಂದು ಶಕ್ತಿ ಬರುತ್ತೆ.
ಹ್ಞೂ
ಹಾಗಾಗಿ ಗುರು ಇಲ್ಲದೇ ಶಿಷ್ಯ ಏನು ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಶಾಸ್ತ್ರ ಹೇಳುತ್ತೆ. ಅದಕ್ಕೆ ಗುರು ಆಶೀರ್ವಾದ ಮಾಡಬೇಕಾದ್ರೆ ನಮಗಿಲ್ಲಿ ಮೈಲಾರಲಿಂಗೇಶ್ವರನ ಆಶೀರ್ವಾದ ಗುರುಗಳಿಗೆ ಬೇಕಾಗುತ್ತೆ. ಮೈಲಾರಲಿಂಗ ಬಂದು ನಮಗೆ ಆಶೀರ್ವಾದ ಮಾಡ್ತಾನೆ, ನಾವು ಆತನ ರೂಪದಲ್ಲಿ ಹೋಗಿ ಭಂಡಾರ ಹಚ್ಚಿ ಆಶೀರ್ವಾದ ಮಾಡ್ತಕ್ಕಂಥದ್ದು ಪುರಾತನ ಕಾಲದಿಂದ ನಡ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ ಇದು.
ಹ್ಞೂ ಹ್ಞೂ
ಇವತ್ತಿಗೂ ನಾವು ಅದನ್ನು ನಡೆಸ್ತಾ ಇದ್ದೇವೆ. ಇಲ್ಲಿ ಅದು ಅವರಿಗೆ ಗೊತ್ತಾಗುತ್ತೆ, ಮೊದಲೇ ಹೇಳ್ತಾರೆ ಅಂತಕ್ಕಂಥ ಭಾವನೆ ಯಾರಲ್ಲಿ ಇರಬಾರ್ದು.
ಹ್ಞೂ
ಅಲ್ಲಿ ಏನು ಬಿಲ್ಲು ಏರಿ ಏರಿ ತುದಿಗೆ ಹೋಗ್ತಾರೆ, ಅಲ್ಲಿ ಮೈಲಾರಲಿಂಗೇಶ್ವರನೇ ಅಲ್ಲಿ ಆಹ್ವಾನ ಆಗಿ ಆ ಒಂದು ಕಾರ್ಣಿಕದ ಭವಿಷ್ಯ ನುಡಿಯನ್ನು ನುಡಿತಕ್ಕಂಥದ್ದು ಶಾಸ್ತ್ರದಲ್ಲಿದೆ. ಹೀಗಾಗಿ ನಾವು ಯಾರು ಮಾನವರಾಗಿ ಎಲ್ಲವನ್ನೂ ನಾವು ಸೇವೆ ಮಾಡೋದಿಲ್ಲ, ಮೈಲಾರಲಿಂಗಪ್ಪನ ಸೇವಕರಾಗಿ ಈ ಎಲ್ಲ ಕಾರ್ಣಿಕದ ನುಡಿಗಳನ್ನು ನುಡಿತಕ್ಕಂಥದ್ದು, ಗುರುಗಳು ನಾವು ಆಶೀರ್ವಾದ ಮಾಡ್ತಕ್ಕಂಥದ್ದು, ದೇವರ ಅಧೀನದಲ್ಲೇ ನಾವೆಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಆ ಒಂದು ಸ್ವಾಮಿಯ ಅನುಗ್ರಹ ಮತ್ತು ಆಶೀರ್ವಾದದಿಂದಲೇ ಈ ಒಂದು ಕಾರ್ಣಿಕ ನುಡಿಯುತ್ತೆ. ಅದನ್ನು ಎಲ್ಲರೂ ವರ್ಷ ಪೂರ್ತಿ ಕೇಳುವಂಥ ಒಂದು ಭವಿಷ್ಯವಾಣಿ ಅಂತಕ್ಕಂಥದ್ದನ್ನು ಎಲ್ಲ ಭಕ್ತರ ನಂಬಿಕೆಯಿಂದ ಇದನ್ನು ಕೇಳಿಕೊಂಡು ಕೃತಾರ್ಥರಾಗ್ತಾರೆ.
ಅದು ವರ್ಷ ವರ್ಷ ಕಾರ್ಣಿಕ ಹೇಳೋದು ಕೂಡ ನಿಜ ಆಗುತ್ತೆ ಅದು.
ಹೌದೌದು, ಖಂಡಿತವಾಗ್ಲೂ.
ಹಾಂ. ಆಮೇಲೆ ಗುರುಗಳ ಇನ್ನೊಂದು, ಇವಾಗ ಕಾರ್ಣಿಕ ಯಾರು ಬೇಕಾದರೂ ಹೇಳ್ಬೋದಾ ಅಥವಾ ಅದಕ್ಕೇನಾದರೂ ಪರ್ಟಿಕ್ಯುಲರಾಗಿ ಏನಾದರೂ?
ಎಷ್ಟೋ ಇಲ್ಲ, ಅದು ವಂಶ ಪಾರಂಪರ್ಯದಿಂದಲೇ ಒಂದು ಕುಟುಂಬಸ್ಥರಿಗೆ ನಾವು ಕೊಟ್ಕೊಂಡು ಬಂದಿದ್ದೇವೆ. ಅದರಲ್ಲಿ ಎಲ್ಲರೂ ಅವರು ತೀರ್ಮಾನ ಮಾಡಿ ಇಂಥರಿಗೆ ಯಾರಿಗೆ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡ್ತಾರೋ ಅಂಥರಿಗೆ ನಾವು ದೀಕ್ಷೆಯನ್ನು ಕೊಡ್ತಕ್ಕಂಥದ್ದಿದೆ.
ಹ್ಞೂ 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 ಅವ್ರದ್ದು ಊಟ ಉಪಚಾರ ಎಲ್ಲ ಯಾವ ಥರ ಇರುತ್ತೆ? ಈ 11 ದಿವಸ ಉಪವಾಸ ಇರುತ್ತಲ್ಲ?
11 ದಿನಗಳೆಲ್ಲ ವ್ರತ ನೇಮದಲ್ಲೇ ಭಗವಂತನ ನಾಮಸ್ಮರಣೆಯಲ್ಲೇ ಇರ್ತಾರೆ.
ಹಾಂ, ಇರ್ತಾರೆ.
ಹಾಲು ಹಣ್ಣಲ್ಲಿ ಸೇವಿಸ್ಕೊಂಡಿರ್ತಾರೆ.
ಯಾವ ಸಮಯದಲ್ಲಿ ಕಾರ್ಣಿಕ ಹೇಳ್ತಾರೆ?
ಅದು 5:30 ಇವತ್ತು ಸಂಜೆ ಮೈಲಾರಲಿಂಗೇಶ್ವರ ಆಸೀನರಾಗ್ತಾರೆ.
ಹ್ಞೂ
ಗಂಗೆಮಾಳಮ್ಮ ಬರುತ್ತೆ.
ಹ್ಞೂ ಹ್ಞೂ.
ಗುರುಗಳು ನಾವು ಕೂಡ ಅಶ್ವಾರೂಢರಾಗಿ ಅಲ್ಲಿ ಮೈಲಾರಲಿಂಗಪ್ಪನ ಒಂದು ಪ್ರತಿನಿಧಿಗಳಾಗಿ ನಾವು ಅಲ್ಲಿ ಹೋಗ್ತೀವಿ. ಎಲ್ಲರ ಸಮ್ಮುಖದಲ್ಲಿ, ಭಕ್ತ ಕೋಟಿಯ ಸಮ್ಮುಖದಲ್ಲಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಿದ ನಂತರ ಕಾರ್ಣಿಕ ಆಗುತ್ತೆ. ಇದಕ್ಕೆ ಜಿಲ್ಲಾ ಆಡಳಿತ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಿರುತ್ತೆ. ಈ ಸರಿ ಭಾಳ ಸುವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾನ್ಯ ವಿಜಯನಗರ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ನಮ್ಮ ವಿಜಯನಗರ ಜಿಲ್ಲೆಯ ವರಿಷ್ಠಾಧಿಕಾರಿಗಳಿರ್ತಕ್ಕಂಥ ಸಾಹೇಬರು ಕೂಡ ಪೊಲೀಸ್ ಇಲಾಖೆಯವರು ಭಾಳ ಶಾಂತಿ ಸುವ್ಯವಸ್ಥೆಗಳನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ವರ್ಷ ವಿಶೇಷದಲ್ಲಿ ವಿಶೇಷ ಜಾತ್ರೆ ಭಾಳ ಶಾಂತ ರೀತಿಯಿಂದಲೇ ಜಾತ್ರೆ ನಡೀತಾ ಇದೆ. ಇವತ್ತಿಗೂ ಯಾರೋ ಭಕ್ತರು ಬಂದು ಯಾವ ಥರದ್ದು ಒಂದು ದೂರನ್ನು ನೀಡಿಲ್ಲ. ನಮಗೆ ಎಲ್ಲ ಭಕ್ತರು ಬಂದು ಒಳ್ಳೆಯ ರೀತಿಯಿಂದ ನಾವು ಜಾತ್ರೆಯಲ್ಲಿ ಎಲ್ಲ ವ್ಯವಸ್ಥೆನೇ ಮಾಡಿದ್ದೀರಿ ಅಂತಕ್ಕಂಥದ್ದು ಹೇಳ್ತಾರಲ್ಲ, ಅದು ನಮಗೆ ಭಾಳ ಸಂತೋಷ ಆಗ್ತಾಯಿದೆ. ಜಿಲ್ಲಾ ಆಡಳಿತ ವಹಿಸಿಕೊಟ್ಟಂಥ ಎಲ್ಲ ಅಧಿಕಾರ ವರ್ಗದವರು ಕೂಡ ಚಾಚು ತಪ್ಪದಂಗೆ ಪ್ರಾಮಾಣಿಕವಾಗಿ ಎಲ್ಲ ಅಧಿಕಾರ ವರ್ಗದವರು ಪ್ರತಿಯೊಬ್ಬರೂ ಕೂಡ ಇದಕ್ಕೆ ಸ್ಪಂದನೆ ಮಾಡಿಕೊಂಡು ಈ ಬರ್ತಕ್ಕಂಥ 7 ಕೋಟಿ ಭಕ್ತರನ್ನೇ ಮೈಲಾರಲಿಂಗಪ್ಪ ಅಂತ ಹೇಳಿ ತಿಳ್ಕೊಂಡು ಅವ್ರ ಸೇವೆಯನ್ನು ಮಾಡಲಿಕ್ಕೆ ಅವರು ಭಾಳ ಉತ್ಸುಕರಾಗಿ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಜಿಲ್ಲಾ ಆಡಳಿತಕ್ಕೆ ನಾನು ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಇದು ಹೇಳ್ತಾರಲ್ಲ ಕಾರ್ಣಿಕ, ಇದು ಎಷ್ಟು ವರ್ಷ ಹಿನ್ನೆಲೆ ಇದೆ, ಅದೇನಾದರೂ ಗೊತ್ತಿದೆ?
ಇದು ತ್ರೇತಾಯುಗದಿಂದಲೇ ನಡೆದಿದೆ.
ಹಾಂ.
ನಮ್ಮಲ್ಲಿ ನಮ್ಮ ಹಿರಿಯರು ಬರ್ಕೊಂಡು ಬಂದಿರತಕ್ಕಂಥ ಗುರುಪೀಠದಲ್ಲಿ 1900ರಿಂದ ನಮಗೆ ದಾಖಲೆ ಸಿಗ್ತಾ ಇದೆ.
ಹ್ಞೂ ಹ್ಞೂ
ಅದಕ್ಕಿಂತ ಪೂರ್ವದಲ್ಲಿ ಒಂದು ಕಾರಣಕ್ಕೆ 1857ರಲ್ಲಿ ಕೆಂಪು ನೊಣಗಳಿಗೆ ಕಷ್ಟ ಪ್ರಾಪ್ತಿಯಲ್ಲಿ ಪರಾಕಂತ ಆಗಿತ್ತು.
ಹ್ಞೂ ಹ್ಞೂ
ಆವಾಗ ಸಿಪಾಯಿ ದಂಗೆ ಪ್ರಾರಂಭ ಆಯಿತು. ಅಂದರೆ ಬ್ರಿಟಿಷ್ನವ್ರನ್ನ ನಮ್ಮ ದೇಶದಿಂದ ಬಿಟ್ಟು ತೊಲಗ್ರಿ ಅಂತ ಹೇಳಿ, ಕೆಂಪು ನೊಣಗಳು ಅಂದರೆ ಬ್ರಿಟಿಷ್ನವರು, ಕೆಂಪು ನೊಣಗಳಿಗೆ ಕಷ್ಟ ಪ್ರಾಪ್ತಿ ಬಂತಂದರೆ ಇನ್ನೂ ಪಟ್ಟು ಅವ್ರಿಗೆ ಕಷ್ಟ ತೊಂದರೆಗಳು ಅನುಭವಿಸೋಕ್ಕೆ ಪ್ರಾರಂಭ ಆಯಿತು ಅಂತ ಅಂದೇ ಸಿಪಾಯಿ ದಂಗೆ ಆಯಿತು ಅಂತಕ್ಕಂಥದ್ದು ನಮ್ಮ ಪೂರ್ವಜರು ಬರೆದಿಟ್ಟಿದ್ದಾರೆ.
ಹ್ಞೂ. ಗುರುಗಳೇ, ಕೊನೆಯದಾಗಿ ಏನು ಹೇಳ್ತೀರಾ ಭಕ್ತಾದಿಗಳಿಗೆ?
ಭಕ್ತಾದಿಗಳು ಮೈಲಾರ ಕ್ಷೇತ್ರದ ಪ್ರತಿ ವರ್ಷದ ಪದ್ಧತಿಯಂತೆ ತಾವೆಲ್ಲರೂ ಭಕ್ತಿ ಶ್ರದ್ಧೆ ಎಲ್ಲವನ್ನೂ ಹೊತ್ಕೊಂಡು ಮೈಲಾರಲಿಂಗೇಶ್ವರನ ಕಾರಣಿಕದ ನುಡಿಯನ್ನು ಕೇಳೋಕ್ಕೆ ಭಾಳ ಉತ್ಸುಕರಾಗಿ ಬರ್ತಾ ಇದ್ದೀರಿ, ಭಕ್ತಿಯಿಂದ ಬರ್ತಾ ಇದ್ದೀರಿ. ಶ್ರದ್ಧಾಪೂರ್ವಕವಾಗಿ ನಿಮ್ಮ ನಿಮ್ಮ ಧಾರ್ಮಿಕ ವಿಧಿವಿಧಾನಗಳನ್ನು ಪೂರೈಸಿ ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತರು, ತಾಯಂದಿರಾಗಿರ್ಬೋದು, ಪುರುಷರಾಗಿರ್ಬೋದು, ಗೊರಪ್ಪ ಗೊರಮ್ಮಗಳು, ಇಲ್ಲಿ 7 ಕೋಟಿ ಸ್ವರೂಪದಲ್ಲೇ ಎಲ್ಲ ಬರ್ತೀರಿ. ಇವತ್ತೇನು 10 ಲಕ್ಷ ಜನ ಸೇರಿದ್ದಾರೆ, ಅವ್ರು ಯಾರು ಮಾನವರಲ್ಲ, ಅವರೆಲ್ಲರೂ ಮೈಲಾರಲಿಂಗೇಶ್ವರನ ವಿಶಿಷ್ಟವಾಗಿರ್ತಕ್ಕಂಥ ಒಂದೊಂದು ಪರಂಪರೆಯನ್ನು ಇವತ್ತು ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಕುದುರೆಕಾರ ಆಗಿರ್ಬೋದು, ದೋಣಿ ಸೇವೆ ಆಗಿರ್ಬೋದು, ಗೊರವೈಗಳಾಗಿರ್ಬೋದು, ಕಾಯಿ ಕೋಲು ದಿವಿಟಿಗೆ ಹಿಡ್ಕೊಳ್ತಕ್ಕಂಥದ್ದು, ಚೆಂಡು ಹೊಡ್ಕತಕ್ಕಂಥದ್ದು, ಎಲ್ಲ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಹಿಂದಿನಿಂದ ನಡೆಸ್ಕೊಂಡು ಬಂದಿರತಕ್ಕಂಥ ಪರಂಪರೆ ಅವರು ವಂಶಪಾರಂಪರವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಜಾತ್ರೆಯಲ್ಲಿ ಎಲ್ಲ ಸದ್ಭಕ್ತರು ಶಾಂತಿಯನ್ನು ಕಾಪಾಡ್ಕೊಂಡು ಹೋಗ್ತಕ್ಕಂಥ ನಮ್ಮ ಸದ್ಭಕ್ತರು ಯಾವಾಗಲೂ ನಮ್ಮ ಸದ್ಭಕ್ತರು ಎಲ್ಲೇ ಇರ್ತಾರೋ ಮೈಲಾರ ಲಿಂಗಪ್ಪಗೆ ಶಾಂತಿಯಿಂದನೇ ಬರ್ತಾರೆ, ಶಾಂತಿಯಿಂದನೇ ಹೋಗ್ಬಿಡ್ತಾರೆ. ಇವತ್ತು ಮೈಲಾರ ಕ್ಷೇತ್ರದಲ್ಲಿ ಇವತ್ತು 10ರಿಂದ 15 ಲಕ್ಷ ಜನ ಸೇರಿದ್ದಾರೆ. ಇಲ್ಲಿ ಪಿನ್ ಡ್ರಾಪ್ಸ್ ಆಫ್ ಸೈಲೆಂಟ್, ಎಲ್ಲಿ ಜನ ಎದರ ಇಲ್ಲಪ್ಪ ಅನ್ನಂಗಿದ್ದಾರೆ. ಯಾಕೆ ಅಂದರೆ ಇದು ಒಂದು ವಿಶಿಷ್ಟ ಪರಂಪರೆಯನ್ನು ಹೊಂದಿರತಕ್ಕಂಥ ದೇವಸ್ಥಾನ. ದೇವರು ಅವರು ನೇಮದಿಂದ ಅಡಿಗೆ ಮಾಡೋದಾಗ್ಬೋದು, ದೋಣಿ ಸೇವೆ ಮಾಡೋದಾಗ್ಬೋದು, ಪೂಜೆ ಪುನಸ್ಕಾರ ಮಾಡೋದಾಗ್ಬೋದು, ಅದರಲ್ಲೂ ನಿರಂತರವಾಗಿ ಮೈಲಾರಲಿಂಗ ಮೈಲಾರಲಿಂಗ 7 ಕೋಟಿ 7 ಕೋಟಿ ಅಂತ ಹೇಳಿ ನಾಮಸ್ಮರಣೆಯನ್ನು ಮಾಡ್ತಾರೆ. ಅಂಥ ದೇವಾನ ದೇವತರ ಸ್ವರೂಪದಲ್ಲಿ ಬರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಮೈಲಾರಲಿಂಗೇಶ್ವರ ಯಾವುದೇ ಅಹಿತಕರ ಘಟನೆಗಳು ನಡೆದ ಹಾಗೆ ಅವರಿಗೆ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಮುಂದೆ ನುಡಿತಕ್ಕಂಥ ಕಾರಣಕ್ಕೆ ಶುಭಕರವಾಗಿರಲಿ ಅಂತ ಹೇಳಿ ಎಲ್ಲರಿಗೂ ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆ ಸಮೃದ್ಧಿ ಆಗುವಂಥ ಒಂದು ಭವಿಷ್ಯವನ್ನು ಆ ಪರಮಾತ್ಮ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಈ ಮುಖಾಂತರ ಎಲ್ಲರೂ ಶಾಂತಿ ಸಮಾಧಾನದಿಂದ ಒಂದು ಶಿಸ್ತಿನಿಂದ ಜಾತ್ರೆಯನ್ನು ನಿಮ್ಮ ಪೂರ್ವಜರು ಯಾವ ರೀತಿ ನಡೆಸ್ಕೊಂಡು ಬಂದಿದ್ದಾರೋ ಅದೇ ರೀತಿಯೇ ಇನ್ನು ಮುಂದೆ ತಮ್ಮ ಮಕ್ಕಳು ಮೊಮ್ಮಕ್ಕಳು ಕೂಡ ಈ ವರ್ಷ ಜಾತ್ರೆಯನ್ನು ಪೂರೈಸ್ಕೊಂಡು ಹೋಗಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ ಇದ್ದೀನಿ.
ಧನ್ಯವಾದಗಳು. ಸೊ ಗೈಸ್, ನೋಡಿದ್ರಲ್ಲ ಕಾರ್ಣಿಕ ಹಿಸ್ಟ್ರಿ, ಅದು ಯಾವ ಥರ ಹೇಳ್ತಾರೆ, ಅದಕ್ಕೆ ನಿಯಮ ನಿಷ್ಠೆ ಏನೇನಿದ್ರು ಪ್ರತಿಯೊಂದು ಇನ್ ಡೀಟೇಲ್ ಆಗಿ ನಮ್ಮ ಶ್ರೀ ಶ್ರೀ ವೆಂಕಪ್ಪಯ್ಯ ಒಡೆಯರವರು ಗುರುಗಳು ಹೇಳಿದ್ರು. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಸೊ ಬನ್ನಿ ನೋಡೋಣ ಇವಾಗ ಕಾರ್ಣಿಕ ನಡೆಯುವಂಥ ಜಾಗದ ಹತ್ರ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ.